ಗರುಡ, ಏ ಗರುಡ,
ಏಯ್, ಯಾರೋ ನೀನು? ಈ ಗಂಡದ ಗರುಡನಿಗೆ ಬಂದು ಗರುಡ ಎಂದು ಕೂಗುವ ವ್ಯಕ್ತಿ ಯಾರು?
ಯಾರು? ಗರುಡನಾದರೇನು, ಗಂಡುಗಲ್ಲಾದರೇನು, ಈ ನನ್ನ ಇತಿಹಾಸದಲ್ಲಿ ಎಲ್ಲವೂ ಶೂನ್ಯ. ಇದೇ ಈ ವಿಷಕಾರಿ ವಿಷಕಂಠನ ಕ್ಯಾರೆಕ್ಟರ್.
ಏ ವಿಷಕಂಠ, ಇಲ್ಲಿಗೆ ಬಂದ ವಿಷಯ ತಿಳಿಸು.
ವಿಷಯ, ಮೊನ್ನೆ ರಾತ್ರಿ ಈ ಊರಿನ ಅಗ್ರಭ ಶ್ರೀಮಂತನಾದ ನರನಾಗರ ಮನೆಯಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವ ವಸ್ತುಗಳನ್ನು ಲೂಟಿ ಮಾಡಿಕೊಂಡು ಬಂದಿರುವಲ್ಲ, ಅದೇ ವಿಷಯ.
ಲೋಟೆ ಏ ವಿಷಕಂಠ, ನಾನೇ ಲೂಟಿ ಮಾಡಿದೆನೆಂದು ಯಾರು ಹೇಳಿದರು?
ಏ ಗರುಡ, ನಿನ್ನಾಟ ನನ್ನ ಮುಂದೆ ನಡೆಯುವುದಿಲ್ಲ. ಸುಮ್ಮನೆ ಕಂಪ್ಲೇಂಟ್ ಮಾಡಿದ್ದೇವೆ, ಸುಮ್ಮನೆ ನಮ್ಮ ಹಣ ಕೊಟ್ಟು ಬಿಡು. ಇಲ್ಲವಾದರೆ ವಾಪಸ್ ತೆಗೆದುಕೊಳ್ಳಬೇಕಾಗುತ್ತದೆ, ಹುಷಾರ್.
ಕಂಪ್ಲೇಂಟ್? ಏ ವಿಷಕಂಠ, ಕಂಪ್ಲೇಂಟ್ ಕೊಟ್ಟರು ಅರೆಸ್ಟ್ ಮಾಡುವ ತಾಕತ್ತು ಅದ್ಯಾವ ಆಫೀಸರ್ಗಿಲ್ಲ ಈ ಜಗದಲ್ಲಿ.
ಸುಮ್ಮನೆ ಹಣ ಕೊಟ್ಟು ಬಿಡು, ಇಲ್ಲವಾದರೆ ಈ ವಿಷಕಂಠನ ತಾಕತ್ತೆಂತದನ್ನೋದು ಅರ್ಥವಾಗುತ್ತದೆ, ಗೊತ್ತಾಯ್ತಾ?
ಅರ್ಥ ಅರ್ಥ ಅನ್ನರ್ಥದ ಮಾತು ನನ್ನ ಮುಂದೆ ಎತ್ತಬೇಡಲೇ ವಿಷಕಂಠ. ಎತ್ತಿದ್ದೇ ಆದರೆ ಈ ಗರುಡನಿಂದ ಅದರ ವ್ಯಥೆಯನ್ನು ಅನುಭವಿಸೋದು ಕಟ್ಟಿಟ್ಟ ಬುತ್ತಿ.
ನೋಡು ಗರುಡ, ಮಾತಿಗೆ ಮಾತಿ ಬಳಸಿ ನನ್ನ ಅಮೂಲ್ಯವಾದ ಸಮಯ ಹಾಳು ಮಾಡಬೇಡ. ಸುಮ್ಮನೆ ನಮ್ಮ ಹಣ ಕೊಟ್ಟು ಬಿಡು, ಇಲ್ಲವಾದರೆ ಈ ತುಂಬಿದ ಮನೆಯಲ್ಲಿ ಬೀಳೋದು ನಿನ್ನ ಹಣ.
ಹಣ ಹೆಣ. ಏ ವಿಷಕಂಠ, ಹಣ ಹಣ ಎಂದರೆ ಈ ಗರುಡನಿಗೆ ಅದೆಲ್ಲಿಲ್ಲದ ಪ್ರೀತಿ. ಅದೇ ಹಣಕ್ಕಾಗಿ ನಿನ್ನ ಹೆಣ ಕೆಡವಲು ಏಸುವುದಿಲ್ಲ ಈ ಗಂಡಿದೆಯ ಗರುಡ.
ಹೇ ಕಂಡಲ್ಲಿ ಗಂಡಗಲಿ ನಾನೇ ನಾನೇ ಎಂದು ಬರದಿಂದ ಬಂದ ಬಂಡರನ್ನು ತುಂಡು ತುಂಡು ಮಾಡಿದ್ದಾನೆ ಈ ಕೆರೆಯಾಳಿ ವಿಷಕಂಠ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಂಕಷ್ಟದಲ್ಲಿ ಸಿಕ್ಕು ಸತ್ತು ಹೋಗಬೇಡ ಈ ವಿಷ ಸರ್ಪ ಕೈಯಲ್ಲಿ.
ವಿಷಕಂಠ, ವಿಷಕಂಠ, ಏ ವಿಷಕಂಠ, ನಿಮ್ಮಂಥ ವಿಷದ ಸರ್ಪಗಳನ್ನು ಸುಟ್ಟು ಭಸ್ಮ ಮಾಡಲು ಉತ್ತುಂಗದ ಸೂರ್ಯನ ಗಿರಿ ಉರಿಯಂತೆ ಅಪ್ಪಳಿಸಲು ಭೂಮಿಗೆ ಬಂದ ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಈ ವಿಷಕಂಠನನ್ನು ಭಸ್ಮ ಮಾಡಲು ಎಂದೆಂದಿಗೂ ಸಾಧ್ಯವಿಲ್ಲ. ನಾನೇ ಪುಂಡ ಪುರುಷರೆಂದವ್ರ ಗರುಡನಂದವರ ಗಂಡು ನರ ಕಟ್ಟು ಮಾಡಿ ನರಸತ್ತ ನಾಮರ್ದನಾಗಿ ಮಾಡಿಬಿಡುವೆ ಈ ನಿನ್ನ ಮೀಂಡ.
ಏ ವಿಷಕಂಠ, ಏನಂದೆ? ನರಸತ್ತ ನಾಮರ್ದ. ಏ ವಿಷಕಂಠ, ಈ ಗಂಡದ ಗರುಡನಿಗೆ, ಏ ವಿಷಕಂಠ, ಈ ಗರುಡನ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಿನಗೇನು ಗೊತ್ತು? ಗರುಡನಂತೆ ಗರಿ ಬಿಚ್ಚಿ ಗಗನಕ್ಕೆ ಹಾರಬಲ್ಲೆ, ಚಿಟ್ಟಿಗೆ ಹೊಡೆದು ಇಡೀ ಭೂಮಂಡಲವನ್ನೇ ಗಡ ಗಡ ನಡುಗಿಸಬಲ್ಲೆ. ಸೃಷ್ಟಿಯನ್ನೇ ಮುಷ್ಟಿಯಲ್ಲಿಡಿದು ಆಕಾಶಕ್ಕೆ ಎಸೆಯಬಲ್ಲೆ. ಈ ಭೂಮಿಯನ್ನೇ ಗುದ್ದಿ ಇಬ್ಬಾಗ ಮಾಡಬಲ್ಲೆ. ಈ ಗಂಡು ಖಡ್ಗದಿಂದ ಕಲ್ಬಂಡೆಯನ್ನೇ ಕಡಿದು ನದಿಯಾಗಿ ಹರಿಸಬಲ್ಲೆ. ಉರಿಯುವ ಸೂರ್ಯನನ್ನೇ ಸುಟ್ಟು ಭಸ್ಮ ಮಾಡಬಲ್ಲೆ. ತಿಳಿತಾ ಈ ಗರುಡನ ತಾಕತ್ತು?
ತಾಕತ್ ಗರುಡ. ಹೇ, ಆ ಹಣ ಹೇಗೆ ವಸೂಲಿ ಮಾಡ್ಕೋಬೇಕು ಅನ್ನೋದು ಈ ವಿಷಕಾರಿ ವಿಷಕಂಠನಿಗೆ ಚೆನ್ನಾಗಿ ಗೊತ್ತು. ಇಂದು ಹೋಗುತ್ತೇನೆ, ಇಲ್ಲಿಂದ ಎದುರಿ ಹೋಗುತ್ತೀನಿ ಎಂದು ತಿಳಿಬೇಡ. ಮುಂದೆ ಬರುತ್ತೇನೆ. ನಿನ್ನ ಕಾಲಕೋಟದ ವಿಷಸರ್ಪವಾಗಿ ಈ ವಿಷಕಂಠ ಬರುತ್ತೇನೆ.
ವಿಷ ಸರ್ಪ. ನಿಮ್ಮಂಥ ವಿಷ ಸರ್ಪಗಳನ್ನು ಸಂಹರಿಸಲೆಂದು ಸಿದ್ಧನಾಗಿರುವೆ ಗರಿಬಿಚ್ಚಿದ ಗರುಡನಾಗಿ. ಕೊಟ್ಟ ಮಾತು ಇಟ್ಟ ಗುರಿ ಎಂದಿಗೂ ತಪ್ಪಿಲ್ಲ, ತಪ್ಪೋದು ಇಲ್ಲ. ಏ ವಿಷಕಂಠ, ಇಂದಿನಿಂದ ನನ್ನ ನಿನ್ನ ನಡುವೆ ಈ ಸದನದಲ್ಲಿ ನಡೆಯೋದು ಕದನ. ಆ ಕದನದಲ್ಲಿ ನಿನ್ನ ಕತೆಗೆ ಬರುವುದು ಆಪತ್ತು, ಬಡವರಿಗೆ ಸೇರುವುದು ಸಿರಿ ಸಂಪತ್ತು. ಈ ಗರುಡ ಮಾಡೋದನ್ನೇ ಹೇಳುತ್ತಾನೆ, ಹೇಳಿದ್ದನ್ನೇ ಮಾಡುತ್ತಾನೆ. ಇದೇ ಈ ಗರುಡನ ಸ್ಪೆಷಾಲಿಟಿ.
ಗಂಡು ಕಣೋ ಇವ ಗಂಡು ಕಣೋ, ಗಂಡು ಕಣೋ ರಣಧೀರ.